ಆ ಮನೆ ಮಾಲೀಕಳು ಹೇಳಿದ್ಲು, ನನಗೆ ಒಂದು ವಾರ ಆದರೂ ಸಂಡಾಸ್ ಆಗಲ್ಲ ಅಂತ ಹೇಳಿ. ಒಂದು ವಾರ ಆದರೂ ಆಗಲ್ಲ. ಅವತ್ತೇ ನನಗೆ ಅದನ್ನು ಕೇಳಿದ ಮೇಲೆ ಅನ್ನಿಸ್ತು, ನಾ ಭಾಳ ಸ್ಪೀಚ್ನಾಗ ಹೇಳಿನ, ಬೇಕಾದ್ರೆ ತೆಗೆದು ನೋಡ್ರಿ. ಯಾರಿಗೆ ಬೆಳಿಗ್ಗೆ, ಮಧ್ಯಾಹ್ನ, ರಾತ್ರಿ ಸರಿಯಾಗಿ ಹೊಟ್ಟೆ ಹಸಿದು ನಾಲ್ಕಾರು ರೊಟ್ಟಿ ಯಾರು ತಿಂದು ಚೆನ್ನಾಗಿ ಪಚನಾಗಿ ಬೆಳಿಗ್ಗೆ ಟಾಯ್ಲೆಟ್ ಕ್ಲಿಯರ್ ಆಗ್ತದಲ್ಲ, ಅವ ಟಾಟಾನ್ಕಿಂತ ಸಾವ್ಕಾರ. ಹೊಟ್ಟಿನ ಹಸಿವಾಗಂಗಿಲ್ಲ, ಬೆಳಿಗ್ಗೆ ಟಾಯ್ಲೆಟ್ ಆಗಂಗಿಲ್ಲ ಅಂದ್ರೆ ಅವ್ನ ಮನ್ಯಾಗ ಎಷ್ಟು ರೊಕ್ಕ ಇದ್ರ ಏನು ತಗೊಂಡು ಏನು ಮಾಡು, ಹಸಿವೇ ಇಲ್ಲ. ಇದು ಒಂದನೇದವ ಸಾವ್ಕಾರ. ಎರಡನೇ ಸಾವ್ಕಾರ ಯಾರು? ಇಲ್ಲೆರ ಮನ್ಕೊಳ್ಳಿ, ಕಡಿಕಲ್ಲಿ ಹೊಲದಾಗ ಹಾಸಾಕಿರ್ಲಿಕ್ಕಂದ್ರ ಮಕ್ಕೊಳ್ಳಿ, ಎಲ್ಲಿ ಗುಡಿ ಕಟ್ಟಿ ಮೇಲೆರ ಮಕ್ಕೊಳ್ಳಿ, ಎಲ್ಲಿ ಬೇಕಾದ್ರೆ ಗುಡ್ದಾಗಾರ ಮಕ್ಕೊಳ್ಳಿ, ಎಲ್ಲಿ ಮಕ್ಕೊಂಡ್ರು ಯಾರಿಗೆ ನಿದ್ದೆ ಬರ್ತದಲ್ಲ ಅವ ಅಂಬಾನಿಕ್ಕಿಂತ ಸಾವ್ಕಾರ. ಗುಳಿಗೆ ತಗೊಂಡ್ರು ನಿದ್ದಿಲ್ಲ. ಎದ್ರ ಸಂಬಂಧ ಇದು ಎಲ್ಲ ಐತಲ್ಲ ಮನ್ಯಾಗ, ಯಾಕೆ ನಿದ್ದೆ ಬರುವಲ್ದು? ಮನ ಏವ ಮನುಷ್ಯಾನಾಂ ಕಾರಣಂ ಬಂಧ ಮೋಕ್ಷ. ಮನುಷ್ಯನ ಕೈಯಾಗ ಇವ ಅರೆಸ್ಟ್ ಆಗಿಬಿಟ್ಟಾನ, ಮನುಷ್ಯ ಇವನ್ ಅರೆಸ್ಟ್ ಮಾಡಿಬಿಟ್ಟದೆ. ಹೆಂಗ ಅರೆಸ್ಟ್ ಮಾಡೈತೆ? ಈ ಮಂಗ್ಯಾನ್ ನೋಡ್ರಿಲ್ಲ, ನೋಡಿರಲ್ಲ ಎಲ್ಲರೂ ನೋಡಿ, ಮಂಗ್ಯಾನ ಗಿಡದಾಗ ಕುಂತಿರ್ತಾವ, ಒಂದ್ ಸ್ವಲ್ಪ ಸುಮ್ ಕುಂದಿರ್ತಾವು, ಹಂಗ ಹಿಂಗೆ ಹರಿದೋಗುದು, ಹಿಂಗೆ ಹರಿದೋಗುದು, ಹಿಂಗೆ ಹರಿದೋಗುದು, ಕಾಯಿ ಹರಿದೋಗುದು ಮಾಡ್ತಿತ್ತು ಒಂದು ಮಂಗ್ಯ. ಅದು ಎತ್ತಾಗರ ನೋಡ್ಕೊಂತ ಏನ್ ಮಾಡ್ತೀವಿ, ಒಂದು ಪ್ಯಾರ್ಲ ಹಣ್ಣು ಹಿಂಗೆ ಹಿಡ್ಕೊಂಡ್ಬಿಡ್ತಿ. ಆ ಪ್ಯಾರ್ಲ ಹಣ್ಣು ಇತ್ತಾಗ ಮಾಡಿ ಹರ್ಕೊಳ್ಳುವಾಗ ಆ ಹಣ್ಣಿನ ಕೂಡ ಒಂದು ನಾಗರ ಹಾವು ಬಂದ್ಬಿಟ್ಟಿತ್ತು ಕೈಯಾಗ. ಅದು ಹೆಡಿನ ಬಂದ್ಬಿಟ್ಟಿತ್ತು, ಸಣ್ಣ ಹೆಡಿ ಬಿಡಿನಾಗರ, ಆ ಹಣ್ಣಿನ ಕೂಡನ ಬಂದ್ಬಿಟ್ಟಿತ್ತು. ಆ ಬುಡಕ್ ಉಳ್ದಿತ್ತಲ್ಲ ಅದು ಹಾವು ಹಿಂಗೆ ಹಾದ್ ಹಿಂಗೆ ಹಾದ್ ಕುತ್ತಿಗೆ ಸುತ್ತಾಕೊಂಡ್ಬಿಟ್ಟು. ಮಂಗೆ ಏನ್ ಮಾಡ್ತಿ, ಹಿಂಗೆ ನೋಡ್ಕೊಂತ ಕುಂತೆ, ಅದು ಗಟ್ಟಿಯಾಗಿ ಹಿಡಿತೀನಿ, ಹಿಂಗೆ ಹಿಡಿದು ಗಟ್ಟಿಯಾಗಿ ಹಿಡಿತಿ. ಒಂದು 5 ನಿಮಿಷ ಆತ್, 10 ನಿಮಿಷ ಆತ್, ಒಂದು ತಾಸು ಆತ್, 5 ತಾಸು ಆತ್, 20 ತಾಸು ಆತ್, 24 ತಾಸು ಆತ್, 48 ತಾಸು ಆತ್, ಹಿಂಗೆ ನೋಡ್ಕೊತ ಕೂತು. ನಿದ್ದಿಲ್ಲ, ನೀರಡಿಕಿಲ್ಲ, ಒಟ್ಟ ಏನು ಅದಕ್ಕೆ ಎತ್ತಾಗೂ ನೋಡವಲ್ದು. ಈ ಕೈ ಬಿಟ್ಟನೆ ಕಡಿತೈತಿ ಅದು. ಹಿಂಗ ನೋಡ್ಕೊಂತ ಕುಂತ ಬಿಡ್ತಿ. ಆ ನಿದ್ದೆ ಯಾರಪ್ಪನ ಮನೆ ತುಗುಡಿಕ್ ಬಂತು, ಮ್ಯಾಲಿಂದ ತಳಗ್ ಬಿದ್ದು ಮಂಗ್ಯ ಸತ್ತು.
ಅಲ್ಲಿ ಒಬ್ರು ಹಾದು ಹೊಂಟಿದ್ರು, ಅವರು ಋಷಿ ಮುನಿಗಳವರು. ಸಾರಿ ಚೆಲ್ಲಿಹುದು ಮುಕ್ತಿ ಗುರು ತೋರಿಸದಲ್ಲದೆ ಕಾಣಿಸದನ್ನ ಅಂತ ಬರ್ದಾರೆ ನಿಜಗುಣ ಶಿವಯೋಗಿ. ಅವ್ರು ಕೂಡ ಶಿಷ್ಯರಿದ್ರು. ಇದೇನು ಗುರುವೇ ಅಂದ್ರೆ ಬರ್ಲಿ ಹೇಳ್ತೀನಿ ಅಂತಂದ್ರು. ಅದನ್ನ ಕೈ ಬಿಡ್ಸಾಕ್ ಹೋದ್ರು, ಇದು ಒಟ್ಟ ಬೆರಳು ಬಿಡ್ಲಿಲ್ಲ, ಒಟ್ಟ ಬಿಡ್ಲಿಲ್ಲ. ಸತ್ತಾಗ ಸಹಿತ ಬಿಡುವಲ್ದದು. ಅದಕ್ಕೇನಂತ ಶಬ್ದ ಐತಿ? ಕಪಿ ಮುಷ್ಟಿ ಅಂತಂದ. ಕಪಿ ಮುಷ್ಟಿ ಅಂದ್ರೆ ಏನು? ಸತ್ತ ಮ್ಯಾಲೂ ಬಿಡಂಗಿಲ್ಲ, ಅದು ಗಟ್ಟಿಯಾಗಿ ಹಿಡ್ಕೊಂಡ್ಬಿಟ್ಟತೆ. ನಮ್ಮವರು ಸತ್ತಾಗ ಚುಟ್ಟ ಇಡ್ತಾರಿಲ್ರಿ, ಅವ್ ಭಾಳ ಸೇತಿದ್ನಂದ್ರೆ ಅವ್ನ ಇಟ್ಟು ಬಿಟ್ಟಿರ್ತಾರೆ, ಅವಾಗ ಹಿಡ್ಕೊಳ್ಳಿ ಅವ ಅಂತೇಳಿ. ಅವಾಗಂತೂ ಬಿಟ್ಟೇ ಇಲ್ಲ ಅವ ಅನ್ನೋದಿಲ್ಲ, ಸಾಯುವಾಗ ಚುಟ್ಟ ಹಿಡ್ಕೊಂಡ ಸತ್ತಾನ ಅಂತ ಹೇಳ್ತಾರೆ. ಆಮೇಲೆ ಇವು ಶಿಷ್ಯರಿಗೇನು ಗೊತ್ತಿದ್ದಿಲ್ಲ, ಇವ್ರ ಶಿಷ್ಯರು ಬರೇ ಹುಗ್ಗಿ ಶಿಷ್ಯರು ಹಿಂಬಾಲ ಅವರಿಗೆ. ಇದು ಗುರುವೇ ಇದ್ರ ಬಗ್ಗೆ ನಮ್ಗೆ ಹೇಳಿ ಅಂದ್ರು. ಈ ಪ್ರಪಂಚವನ್ನುವಂಥ ಒಂದು ವೃಕ್ಷದೊಳಗಡೆ ಅಮೃತವಾಗಿರುವಂಥ ಹಣ್ಣನ್ನ ಲಕ್ಷ್ಯಗೊಟ್ಟು ಸರಿಯಾಗಿ ಗಮನಿಸಿ ತಿನ್ನೋದು ಬಿಟ್ಟು ಚಂಚಲತ್ವದಲ್ಲಿ ಹಣ್ಣಿನ ಕೂಡ ಹಾವು ಹಿಡ್ಕೊಂಡದೆ ಅದನ್ನು ಗಟ್ಟಿಯಾಗಿ ಹಿಡ್ಕೊಂಡು ಇದನ್ನ ಕೈ ಬಿಟ್ರೆ ಹಾವು ಕಡಿತೈತೆ ಅಂತ ತಿಳ್ಕೊಂಡು ಕುಂತು ಮಂಗ, ಬುದ್ಧಿಲ್ಲದ ಮಂಗ 48 ತಾಸಾದ ಮೇಲೆ ಸತ್ತೋಯ್ತು. ಹಾವು 5 ನಿಮಿಷಕ್ಕೆ ಸತ್ತತ್ತೆ, ಅದಕ್ಕೆ ಗೊತ್ತಿಲ್ಲ. ಹಾವು 5 ನಿಮಿಷಕ್ಕೆ ಸತ್ತತ್ತೆ, ಇದಕ್ಕೆ ಗೊತ್ತಿಲ್ಲ. ನಾವುಗಳೆಲ್ಲರೂ ಸತ್ತು ಹೋಗಿರೋ ವಿಷಯವನ್ನು ನಮ್ಮ ಕೈಯಾಗ ಹಿಡ್ಕೊಂಡು ಕೂತೇವೆ ಅಥವಾ ಮನಸ್ಸಿನಾಗ ಹಿಡ್ಕೊಂಡು ಕುಂತೇವೆ. ಸತ್ತು ಹೋಗಿರೋದು ಈಗ 10 ವರ್ಷದಿಂದ ಏನೋ ಅಂದಿರ್ತಾರಲ್ಲ, ಅದನ್ನ ಇಟ್ಕೊಂಡಾಗ ಕೊರಗ್ತಿರ್ತಾರ ಹೆಣ್ಮಕ್ಳು ಅಂತಿರ್ತಾರ, ಅವು ಏನು ಒಂದು ಪಾಟ್ಲಿ ಮಾಡಿಸ್ಕೊಳಕ್ಕಾಗಿಲ್ಲ ಅವಕ್ಕೆ ಇಷ್ಟು ವರ್ಷ, ಇವ್ರು ಅದನ್ನ ಹಿಡ್ಕೊಂಡು ಕೂತು ಬಿಡ್ರಿ. ಅದ ಕೊರಗನ್ಯಾಗ ಹೋಗ್ತಾರೆ. ಪಾಟ್ಲಿ ಹಾಕೊಂಡ ತಕ್ಷಣ ಮುಕ್ತಿ ಆಗೋದಾಗಿದ್ರೆ ಪಾಟ್ಲಿ ಹಾಕೊಂಡವರೆಲ್ಲ ಮುಕ್ತರಾಗಿಬಿಡ್ತಿದ್ರು. ಮಹಾತ್ಮರು ಹೇಳ್ತಾರೆ, ಗಂಗಾ ನದಿಯಲ್ಲಿ ಸ್ನಾನ ಮಾಡುವುದರಿಂದ ಪುಣ್ಯ ಬರುವುದಾದರೆ ಮೀನ ಮೊಸಳಿ ಕಪ್ಪಿ ಯಾಕೆ ಮಹಾತ್ಮರಾಗಿಲ್ಲ? ಅದ್ರಾಗ ಇರ್ತಾವಲ್ಲ. ದೇಹ ಶುದ್ಧಿಗಾಗಿ ಮಾಡುವಂತ ಧಾರ್ಮಿಕ ಸ್ನಾನವೇ ಹೊರತು ಪಾಪ ಪರಿಹಾರ ಆಗೋದಿಲ್ಲ. ಅದರಿಂದ ನಾ ಪಾಪ ಮಾಡ್ತೀನಿ, ನಾ ನದಿಯ ಮುಳುಗ್ತೀನಿ, ಸಾಧ್ಯ ಇಲ್ಲ, ಅದೆಂದೂ ಸಾಧ್ಯ ಇಲ್ಲ. ಪುಣ್ಯ ಬೇಕಾಗಿತ್ತು ಅಂದ್ರೆ ಪರೋಪಕಾರನೇ ಮಾಡಬೇಕು, ಬೇರೆ ದಾರಿಯೇ ಇಲ್ಲ. ಇದನ್ನು ವ್ಯಾಸ ಮಹರ್ಷಿಗಳು ಹೇಳ್ಯಾರೆ, ಪರೋಪಕಾರದಿಂದ ಪುಣ್ಯ, ಪರರಿಗೆ ಕಷ್ಟ ಕೊಡೋದರಿಂದ ನಿನಗೆ ಪಾಪ. ಇದು ಕಟ್ಟಿಟ್ಟ ಬುತ್ತಿ. ಇದರ ಮೇಲೆ ದೇಶ ನಿಂತತಿ, ಗ್ಯಾರಂಟಿ ಮೇಲೆ ನಿಂತಿಲ್ಲ.
ಅಕ್ಕಿ ಕೊಟ್ರೆ, ಹಲ್ಲಿನ ಸಟ್ ಹಾಕಿಸ್ಕೊಟ್ರೆ, ಮೊಣಕಾಲು ಚಿಪ್ ಹಾಕಿಸ್ಕೊಟ್ರೆ, ಏನು ಬೇಕಾದ್ರೂ ಕೊಟ್ಟರು ತಾತ್ಕಾಲಿಕ ಸುಖವಾಗಬಹುದೇ ಹೊರತು ಅದು ನಿರಂತರ ಆಗೋದಿಲ್ಲ. ಈಗ ಅಕ್ಕಿ ಕೊಡಾಕತ್ತಾರಂತ ಫ್ರೀ, ಇನ್ನು ಮುಂದಿನ ಸರಿ ಅನ್ನನೇ ಮಾಡಿಕೊಡ್ತಾರಂತ ಸುದ್ದಿ ಐತಿ. ಒಂದು ಮನೆಗೆ ಎಷ್ಟು ಬೇಕಷ್ಟು. ಇನ್ನೊಂದು ಪಕ್ಷದವ್ರು ಬಂದು ನಾವು ಉಣಿಸ್ತೇವೆ, ನೀವು ಸುಮ್ಮ ಕುಂದ್ರಿ ಅಂತ ಹೇಳಿದ್ರು ಹೇಳ್ಬೋದು. ಇಡೀ ಜಗತ್ತಿಗೆ ಅನ್ನದಾನ ಮಾಡುವಂಥ ದೇಶ ನಮ್ದು, ಇಡೀ ಜಗತ್ತಿಗೆನೆ ಎಲ್ಲವನ್ನು ಕೊಟ್ಟಂಥ ದೇಶ ನಮ್ದು. ಸ್ವರ್ಗ ಇರುವುದಾದ್ರೆ ಅದು ಭಾರತ ದೇಶವೇ ಅಂತ ವಿದೇಶದವ ಹೇಳ್ಯಾನ. ಸ್ವರ್ಗ ಇಲ್ಲ ಎಲ್ಲಿ, ಭಾರತನೇ ಅಂತ ಹೇಳ್ಯಾನ. ಅಂತ ದೇಶ ಇದು. ನಿಧಾನವಾಗಿ ಇವರ ಮನಸ್ಥಿತಿಯನ್ನು ವ್ಯತ್ಯಾಸ ಮಾಡ್ತಾ ಇದ್ದಾರೆ. ಹಿಂಗಾಗಿ ಏನಾಗಿದೆ, ಶಕ್ತಿ ಜೊತೆಗೆ ಮನಸ್ಸಿನ ಬಲ ಕಡಿಮೆ ಆಗಿದೆ, ಬುದ್ಧಿ ಬಲ ಕಡಿಮೆ ಆಗಿದೆ, ಅದರ ಜೊತೆಗೆ ಸ್ವಭಾವ ದೋಷ ಬಂದಿದೆ. ಸ್ವಭಾವಗಳಲ್ಲಿ ದೋಷ ಇದ್ರೆ ಕಾಯಿಲೆ ಬರುತ್ತೆ ಅನ್ನೋದು ಇತ್ತೀಚೆಗೆ ಒಂದು ಪುಸ್ತಕ ಬಿಡುಗಡೆ ಆಗಿದೆ, ಮುದ್ರಾ ವಿಜ್ಞಾನ ಮತ್ತು ಆರೋಗ್ಯ ಅಂತ ಪುಸ್ತಕದ ಹೆಸರು. ಮುಂಬೈ ವಿಶ್ವವಿದ್ಯಾಲಯದಲ್ಲಿ ಒಂದು ಅಧ್ಯಯನ ತಂಡ ಅಧ್ಯಯನ ಮಾಡಿದೆ. ಅದು ಹೇಳ್ತದೆ, ಇಂಥ ಸ್ವಭಾವ ಇದ್ರೆ ಇಂಥ ಕಾಯಿಲೆ ಬರುತ್ತೆ ಅಂತ ಹೇಳ್ತಾ ಇದೆ. ಅಧ್ಯಯನ ಮಾಡಿದೆ, ಸುಮ್ಮನೆ ಬರೆಯಕ್ಕೆ ಬರಂಗಿಲ್ಲ. ಹೊಟ್ಟೆ ಕಿಚ್ಚಿದ್ರೆ ಯಾವ ರೋಗ ಬರ್ತದೆ, ಸಿಟ್ಟಿದ್ರೆ ಯಾವ ರೋಗ ಬರ್ತದೆ, ಮಾನಸಿಕ ಇದ್ರೆ ಯಾವ ರೋಗ ಬರ್ತದೆ, ಆಸೆ ಇದ್ರೆ ಯಾವ ರೋಗ ಬರ್ತದೆ, ಹರುಷ ಇರದೆ ಹೋದ್ರೆ ಯಾವ ಕಾಯಿಲೆ ಬರ್ತದೆ, ನಗಲಿಲ್ಲ ಅಂದ್ರೆ ಯಾವ ರೋಗ ಬರ್ತದೆ, ಅದನ್ನು ಬರ್ತದೆ. ಕರೆ ಕರೆ ಆನಂದವಾಗಿ ನಗಲಿಲ್ಲ ಅಂದ್ರೆ ಕ್ಯಾನ್ಸರ್ ಬರ್ತದೆ ಅಂತ ಬರ್ತಾರೆ ಅದ್ರಾಗ. ಈಗ ನಗಾಕ್ ಬಿಡಂಗಿಲ್ಲ ಧಾರಾವಾಹಿ ಒಳಗೆ. ಚಾಕು ತೆಗೆಯುವಾಗ ಡಿಡಿ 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 ಸೌಂಡು, ಅದ್ರ ನಡುವೆ ಒಂದು ಅಡ್ವರ್ಟೈಸ್, ಮತ್ತೆ ಹೊಳ್ಳಿ ಇಡುವಾಗ ಮತ್ತೊಂದು ಸೌಂಡು, ಹಿಂಗೆ ಹೊಳ್ಳಿ ನೋಡಕ್ಕೆ ಒಂದು ಸೌಂಡು, ಹಿಂಗೆ ಹೊರಗೆ ನೋಡಕ್ಕೆ ಒಂದು ಸೌಂಡು. ನಾ ಯಾರ್ದೋ ಮನ್ಯಾಗ ಹಿಂಗೆ ಹೊರಗೆ ನೋಡಿದ್ ಮತ್ತೆ ಟಿವಿ ನೋಡೇ ಇಲ್ಲ ನಾ ಇನ್ನೂ ಹುಟ್ಟಿಂದ ಒಮ್ಮೆ. ನಮ್ಮ ಮನ್ಯಾಗ ಇಲ್ಲ ಇಲ್ಲ, ಮೂರ್ಖರ ಪೆಟ್ಟಿಗೆ ಅಂತಾರದು. ಈ ರೀತಿಯ ವಿಚಾರಗಳನ್ನು ನಮ್ಮ ತಲೆಯೊಳಗೆ ತಗೊಳ್ಳೋದ್ರಿಂದನೂ ನಮ್ಮ ದೇಹದ ನಿರೋಧಕ ಶಕ್ತಿ ಕಡಿಮೆ ಆಗ್ತದೆ. ಇಲ್ಲ ಸಲ್ಲದ ವಿಷಯಗಳು, ಕಾಯಿಲೆ ಬರೋದು ವಿಷಯಾದಿಗಳಿಂದ ಅಂತೂ ಆಧ್ಯಾತ್ಮದಲ್ಲಿ ಹೇಳ್ತದೆ, ವಿಷಯಾದಿಗಳಿಂದ ಕಾಯಿಲೆ ಬರ್ತದೆ. ಈ ಟ್ರ್ಯಾಕ್ಟರ್ ಹೊಡೆಯವರು ರೆಕಾರ್ಡ್ ಹಾಕ್ತಾರೆ ನೋಡ್ರಿ, ಹೆಂಗಿರ್ತಾವು ಅವ್ರವನು ಅದ್ರಾಗ ಕುಂತಿರ್ತಾವ. ಇಂಥವು ಹಾಕಬಾರ್ದಂತ ಹೇಳಂಗಿಲ್ಲ, ಆಕಿನೂ ಸುಮ್ಮನೆ ಇರ್ತಾಳ.
ಆ ಹಾಡು ಕೇಳಿ ಕೇಳಿ 10 ವರ್ಷ ಕಬ್ಬಿನ ಗಾಡಿ ಹೊಡೆದವ ಆ ಡ್ಯೂಟಿ ಬಿಟ್ಟು ಕೂಡಲೇ ಗಟ್ಟಿಮುಟ್ಟಿರ್ತಾನ, ಕಿವಿ ಇರಂಗಿಲ್ಲ ಅವನು, ಕಿವಿ ಹೋಗಿರ್ತಾವ. ಯಾರ ಕೊಡ್ತಾರನ ಕಿವಿ? ಅವ್ರವನು ಕೊಡಂಗಿಲ್ಲ, ಯಾರು ಕೊಡಂಗಿಲ್ಲ, ಮುಗಿತ ಅಲ್ಲಿ. ಏನ್ ಭಾರಿ ಸಾಧನ ಮಾಡೋರ್ ಗತೆ ಕಳ್ಕೊಂಡು ಕೂತ್.